यारे बोतीली तड़तड़े प्रीति हो, इलास ओन नी मोर सी ये प्राण के पड़ाव की टीर ओर होंगी, तेरे बाल बिच वाले बने देख के नज़दीक साथे बने देख, ये फ्री भी पना करले, तेरे बाल चोटे आदमी, मेरे कश्ती साफ़ कौन से रहे तुझसे? वो मिके सिंचने मेरे वो मोड़ा बन मेरा ही सी, वैसा नहीं बंदा नहीं � ಬಡಿದಪ್ಪಿಸುವ ಈ ಕುಡಿ ಉಪ್ಪಿನ ಉಳಿಗಾಗಿ ಉಡುಪು ತಗೊಂಡು ಇಷ್ಟೆಲ್ಲ ಹೇಳ್ತಿದ್ದೀರಲ್ಲ ನಾನು ನಿಮ್ಮ ಹತ್ರ ಒಂದು ನಿಜವಾದ ಮಾತನ್ನ ಹೇಳಕ್ಕೆ ನೋಡಿ ವಿಶ್ವಾಸ ನಾನು ನಿಮ್ಮನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಈ ಉಸಿರು ಉಸಿರಿನಲ್ಲಿ ಕೂಡ ನೀವು ನನ್ನನ್ನ ಬೆರೆತ ಹೋಗ್ಬಿಡ್ತೀರ ನಾನು ಪ್ರೀತಿಸುವುದಾದ್ರೆ ನನ್ನ ಕೊನೆ ಉಸಿರಿರೋರ್ಗೂ ಅದು ನಿಮ್ಮನ್ನ ಮಾತ್ರ ನಾನು ಉಸಿರಾಡುವ ಗಾಡಿನಲ್ಲೂ ಪದ ತುಂಬಿರೋದು ಮಾತನಾಡುತ್ತಿರ್ಬೇಕಾದ್ರೆ ಎಂಬ ಭಾವನೆಗಳೇ ನನ್ನಲ್ಲಿ ಹುಕ್ಕಿ ಆಯ್ತಿದೆ ಈ ನನ್ನ ಕೊರಡೆಗೆ ಮಾತನಾಡಲು ತಿಳಬೇಕಾಗಿರುವುದು ಅದು ನಿಮ್ಮ ಕೈಯಿಂದ ಮಾತ್ರ ಸಾಧ್ಯ ಅದು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ ಈ ವಿಶ್ವಾಸದಿಂದ ಮಾತ್ರ ಸಾಧ್ಯ ಅಷ್ಟೇ ಅಲ್ಲದೆ ಅಕಸ್ಮಾತ್ ಆಗಿ ನೀವೇನಾದ್ರೂ ನಮ್ಗೆ ಸಿದ್ಧ ಹೋದ್ರೆ ಸಂಪದ ಹುಟ್ಟುವ ಉಚ್ಚು ಮಾತಿನ ರೂಪ ಕೊಡಬೇಕು ಪ್ರತಿ ಮನುಷ್ಯನಲ್ಲಿ ಸೈನ್ ಕಳೆದು ಸಂಶಯ ನಟ ಆದು ಹೋದರೆ ಉಪ್ಪು ಬೆಳೆತ ಕಣ್ಣೀರು ಮಾತ್ರ ನಾನು ಪ್ರೀತಿಸುವುದು ನಿನ್ನ ಬಡತನವನ್ನ ಬಡತನವನ್ನೇ ಆಸ್ತಿ ಹೊಂದಿಕೊಳ್ಳುವ ನಿನ್ನನ್ನು ನಾವು ಬಯಸುವುದು ನಿನ್ನ ಪರಸೇನಲ್ಲ ನಿನ್ನ ಭಾವನೆಗಳನ್ನ ಹಣೆ ಮರದಲ್ಲಿ ಗುಡ್ಡದ ಕಾಲವನ್ನು ನಾವು ಇಷ್ಟಪಡೋದೆ ನಾವು ಬಯಸಿದ್ದು ನನ್ನ ಹಣೆಯಲ್ಲಿ ಬರೆಯಬೇಕು ಯಾಕೆಂದರೆ ನಾನು ಮೊದಲು ಇಷ್ಟಪಟ್ಟಿದ್ದು ಪಡ್ತಿದ್ದೆವು ಹಾಗೆ ಕೊನೆಯದಾಗಿ ಇಷ್ಟ ಪಡೋದು ನನ್ನ ಮಾತ್ರ ಸ್ವಲ್ಪ ಮಾತ್ರ ಭಾವನೆಗಳಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ ಆದ್ರೆ ಆ ಭಾವನೆಗಳಲ್ಲಿ ಒಂದಾಗಿ ಪ್ರೀತಿ ಎಂಬುದನ್ನ ನನಗೆ ಗೊತ್ತು ಜೀವನನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ ನೋಡಿ ಕೊಡಿ ಸ್ತ್ರೀ ಅವ್ರೂ ನಾವಿಬ್ರು ಒಂದಾಗಿ ಜೀವನ ಮಾಡ್ತಾ ಸಂತೋಷದ ಫೈಲದಲ್ಲಿ ಇಬ್ರು ಜೀವನದಲ್ಲಿ ಹೀಗೆ ಇರಬೇಕು ಅಂತ ಬೇಡ್ಕೊಳ್ತೀನಿ ನೋಡಿ ಈ ಪ್ರೀತಿ ಎಂಬ ಪಯಣದಲ್ಲಿ ನಾವಿಬ್ಬರ ಜೊತೆ ಆಗಿದ್ರೆ ಎಷ್ಟು ಮಧುರವಾಗಿರುತ್ತೆ ಅಲ್ಲಿ ಇಷ್ಟ ಕುಲವನ್ನು ಕೇಳಿಲ್ಲ ಜಾತಿಯನ್ನು ನೋಡಿಲ್ಲ ಬಡತನ ಸಿಡಿತನ ಪ್ರಶ್ನಿಸಲಿಲ್ಲ ಕುಟುಂಬವನ್ನು ತಿಳಿಯಲಿಲ್ಲ ನಿನ್ನನ್ನು ನನ್ನ ಬಿಟ್ಟು ಯಾರಿಲ್ಲೂ ನಾಟಿಲ್ಲ ಅಲ್ಲವೇ ಎಲ್ಲವನ್ನು ನಿಭಾಯಿಸುವ ಶಕ್ತಿ ನನಗೂ ಇದೆ ಕಾಲ ಬಂದಾಗ ನನ್ನ ಅಣ್ಣನಿಗೆ ವಿಷಯ ತಿಳಿಸಿ ಸಂಬಂಧಗಳ ಬಂಧನ ಅರಿಯದೆ ಕುಟುಂಬದ ನಡುವೆ ಜೊತೆಯಾಗಿ ನಿಲ್ಲುವಂತೆ ಮಾಡುತ್ತೇನೆ ನಿರ್ಮಲ ಮನದಿಂದ ಮಾಡುವ ನನಗೆ ನಿಮ್ಮ ಪ್ರೀತಿ ಮೇಲೆ ಖಂಡಿತವಾಗ್ಲೂ ವಿಶ್ವಾಸವಿದೆ ನೋಡಿ ಇದುವರೆಗೂ ನಾನು ನನ್ನ ಪ್ರೀತಿಯನ್ನು ಯಾರಿಗೂ ಕೂಡ ಹೇಳ್ಕೊಂಡಿಲ್ಲ ಇಲ್ಲಿ ಅಕ್ಕಪಕ್ಕದವರು ಯಾರಿಗೂ ಕೂಡ ನಮ್ಮ ಪ್ರೀತಿ ತಿಳಿದು ಇಲ್ಲ ಆದರೆ ನಿಜವಾಗಿ ಈ ಮೇಲೆ ನನಗೆ ಭರವಸೆ ಇದೆ ನನ್ನನ್ನು ಎಂದಿಗೂ ಯಾರಿಗೂ ಬಿಟ್ಟುಕೊಡುವುದಿಲ್ಲ ಅಂತ ಒಂದು ಪ್ರಸಂಗ ಬಂದರೆ ಖಂಡಿತವಾಗ್ಲೂ ಈ ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯವೇ ಆಗುವುದಿಲ್ಲ ಆದರೆ ಈ ಪ್ರೀತಿಯನ್ನು ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮಲ್ಲಿ ಮಾತ್ರ ಸಾಧ್ಯವಿದೆ ಅದಕ್ಕೆ ಏನಾಗಿದೆ ನನ್ನ ಪ್ರೀತಿಯ ಪ್ರಿಯಕರ ಒಟ್ಟಿಗೆ ಕೊಟ್ಟಾದ್ಮೇಲೆ ನನ್ನದೇನಿದೆ ನಿಮ್ಮಿಷ್ಟವೇ ನನಗಿಷ್ಟ